ನಮಸ್ತೆ family, welcome back to my channel it's Chinnis world.
దాంట్లో
ಇದು ಭಾಗ ಎರಡು. Dharmasthala ದಲ್ಲಿ ನಾವು ಮ್ಯೂಸಿಯಂಗೆ ಹೋಗಿದ್ವಿ. ಇದು ಪುರಾತನದ ಕಾಲದ ಎಲ್ಲ ವಸ್ತುಗಳನ್ನು ಸಂಗ್ರಹಣೆ ಮಾಡಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಒಮ್ಮೆ ದೇವಸ್ಥಾನದಿಂದ ಸ್ವಲ್ಪ ಆಪೋಸಿಟ್, ಸ್ವಲ್ಪ ದೂರದಲ್ಲಿದೆ. ನೀವೇನಾದರೂ Dharmasthala ಕ್ಕೆ ಹೋದರೆ ಒಮ್ಮೆ ತಪ್ಪದೆ ನೋಡ್ಕೊ ಬನ್ನಿ. ಇದರಲ್ಲೆಲ್ಲ ಫುಲ್ಲು ತುಂಬ ಹಳೇ ಕಾಲದ್ದು ವಸ್ತುಗಳು, ಅವ್ರು ಯಾವ್ಯಾವ್ದು ಯೂಸ್ ಮಾಡ್ತಿದ್ರು ಅದೆಲ್ಲ ಇದೆ. ಇದು ಚಿಕ್ಕ ಬುಕ್ಕಲ್ಲಿ ರಾಮಾಯಣ ಬರೆದಿರೋದು ಎಲ್ಲನೂ ಇದೆ. ಒಮ್ಮೆ ಮಿಸ್ ಮಾಡದೆ ನೋಡ್ಕೊ ಬನ್ನಿ.
ರಥ ಎಷ್ಟನೇ ಇಸ್ವಿ ರಥ ಇದು? ನಾವ್ ಇಲ್ಲಿಂದಾನೇ ಓದ್ತೀವಿ ನೋಡಿ.
ಇದು ಆ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂತಹ ಕ್ಯಾಮ್ರಾ, ಇದು ವಿಡಿಯೋ ಮಾಡ್ತಿದ್ದಂತಹ ಕ್ಯಾಮ್ರಾ. ನಾನು ಆದಷ್ಟು ನನ್ನ ಕೈ ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ, ಸೊ ಅದಕ್ಕೋಸ್ಕರ ಆದಷ್ಟು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ತುಂಬಾ ಇದೆ, ಒಂದು ನಾಲ್ಕು ಮೂರರಿಂದ ನಾಲ್ಕು ಅವರ್ ನೋಡಬೇಕು ಅಷ್ಟು ಇದೆ. ಒಮ್ಮೆ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ. ಮನಸ್ಸಿಗೆ ತುಂಬಾ ಸಂತೋಷನೂ ಆಗುತ್ತೆ, ಖುಷಿನೂ ಸಹ ಆಗುತ್ತೆ. ಫ್ರೀ ಇದ್ದಾಗ ಹೋಗಿ ಬನ್ನಿ. Dharmasthala ಕ್ಕೆ ಹೋದಾಗ ಒಂದು ಟೂ ಅವರ್ ಫ್ರೀ ಮಾಡಿಕೊಂಡು ಇದನ್ನು ನೋಡ್ಕೊಂಡು ಬನ್ನಿ. ಎಲ್ಲ ಹಳೇ ಕಾಲದಲ್ಲಿ ಅವ್ರು ಏನೇನು ಯೂಸ್ ಮಾಡ್ತಿದ್ರು, ಕ್ಯಾಮ್ರಾಯಿಂದ ಹಿಡಿದು ವಾಚು, ಅವ್ರು ಅಡುಗೆ ಮಾಡ್ತಿದ್ದಂತಹ ವಸ್ತುಗಳು ಎಲ್ಲನೂ ಸಹ ಇದೆ ನೋಡಿ. ಇದು ಫೀಲ್ಡ್ ಕ್ಯಾಮ್ರಾ. ಎಲ್ಲ ಪುರಾತನ ಕಾಲದ್ದು ಎಲ್ಲ ಪ್ರತಿಯೊಂದು ದೇವರು ಸಹ ಇದೆ, ರಥ ಇದೆ, ಎಲ್ಲ ಹಳೆಯದು ತಿಮಿಂಗಲದ್ದು ಮೂಳೆ ಸಹ ಇದೆ. ನಾನು ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ನೀವು Dharmasthala ಕ್ಕೆ ಹೋದಾಗ ಮಿಸ್ ಮಾಡದೆ ನೋಡ್ಕೊಬನ್ನಿ, ತುಂಬಾ ಚೆನ್ನಾಗಿದೆ. ಒಮ್ಮೆ ಆದರೂ ನೋಡಿಕೊಂಡು ಬನ್ನಿ. ಅವರು ಏನೇನು ಯೂಸ್ ಮಾಡ್ತಿದ್ರೋ ಎಲ್ಲ ಥರದ ವಸ್ತುಗಳು ಸಹ ಇದೆ. ಅವರು ಯೂಸ್ ಮಾಡ್ತಾ ಇದ್ದಂತಹ ಗನ್ನು, ತುಬಾ ತುಪಾಕಿ ಅದು ಸಹ ಇದೆ ನೋಡಿ, ಎಲ್ಲನೂ ಇದೆ. ಬುಲೆಟ್ ಇದೆ, ತುಪಾಕಿ ಯಾವ್ಯಾವ ಥರದ್ದಿತ್ತೋ ಅದೆಲ್ಲ ಥರದ್ದು ಎಲ್ಲ ಫುಲ್ಲು ಸ್ಟೋರ್ ಮಾಡಿಟ್ಟಿದ್ದಾರೆ, ಎಲ್ಲ ವಸ್ತು ಸಂಗ್ರಹಿಸಿ ಇಟ್ಟಿದ್ದಾರೆ. ಇದು ಅವ್ರು ಯೂಸ್ ಮಾಡ್ತಿದ್ದಂತಹ ವಾಚುಗಳು.
మస్తున్నాయి కదా.
ఇప్పుడు ಅಂಕಲ್ ಬೋರ್ಡ್ ಕೊಟ್ಟಿಂದ ಈ ಪೈನ.
ಎಲ್ಲ ಥರದ ಗೋಡೆ ಗಡಿಯಾರಗಳು ಸಹ ಇದ್ದಾವೆ. ನೋಡಿ, ಇದು ಗಾಜಿನಲ್ಲಿ ಮಾಡಿರುವಂತಹ ವಸ್ತುಗಳು ಯಾವ್ಯಾವ್ದು, ಒಂದು ಲೋಟಸ್ಸು ಆ ಟೈಪಲ್ಲೆಲ್ಲ ಇದೆ.
ಅಂತೆ ನೀನು ಯಾರದು ಆಂಟಿ ಅವ್ರು చెప్తావా?
ಇದೆಲ್ಲ ಗ್ಲಾಸಲ್ಲಿ ಮಾಡಿರುವಂಥದ್ದು.
ಅಮ್ಮ ಇದ್ರು.
ಇದು ಬರ್ಮಾ ದೇಶದ ಆಟದ ಬೊಂಬೆಗಳು, ಇದನ್ನು ಸಹ ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಪ್ರತಿಯೊಂದು ಇದೆ, ಈ ಥರದ್ದಿಲ್ಲ ಈ ಥರದ್ದು ಇದೆ ಅಂತ ಏನಿಲ್ಲ, ಪ್ರತಿಯೊಂದು ಇದೆ. ಪ್ಲೀಸ್ ಆದಷ್ಟು ಟ್ರೈ ಮಾಡಿ ನೋಡೋದಕ್ಕೆ. ಇದು ತಿಮ್ಮಪ್ಪ ಅವ್ರದ್ದು ಪಂಚೆ, ಇದು ತಿರುಪತಿಯಿಂದ ಕೊಟ್ಟಿರೋದನ್ನು ಅದನ್ನು ಸಹ ಸಂಗ್ರಹ ಮಾಡಿಟ್ಟಿದ್ದಾರೆ. ವೆಂಕಟೇಶ್ವರ ಸ್ವಾಮಿ ಪೂಜೆ ಪಂಚೆ ಇದು, ಇದನ್ನು ಸಹ ಇಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದಾರೆ.
ಸ್ವಾಮಿದು ಪಂಚೆ ಅಂತೆ ಇದು. ವೆಂಕಟೇಶ್ವರ ಸ್ವಾಮಿ ಪಂಚ ಅಂಟಪ್ಪ ಅದೇ.
అవును, వెంకటేశ్వర పంచ అంటున్నా.
ಹಾ.
రియల్.
ಅಪ್ಪ ತಿಟ್ಟಿಗಿಟ್ಟಿನ್ರಪ್ಪ పోదాం ಸ್ವಾಮಿ.
ಇದು ಸಣ್ಣ ಸಣ್ಣ ಕಾರ್ಸು, ಆ್ಯಂಟಿಕ್ ಪೀಸ್ ಅಂತಲೇ ಹೇಳ್ಬೋದು ಅನ್ಕೋತೀನಿ ನಾನು. ಮತ್ತೆ ನಾವು ಈ ಥರದ್ದೆಲ್ಲ ನಾವು ನೋಡ್ತೀವೋ ಇಲ್ವೋ ಅದು ಗೊತ್ತಿಲ್ಲ. ಇದನ್ನು ಸಹ ಎಲ್ಲನೂ ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಇನ್ನು ತುಂಬ ಇದೆ, ನಾನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ, ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಆದಷ್ಟು ನಾನು ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ಲಾಸ್ಟಲ್ಲಿ ಮೈಸೂರು ಅರಮನೆ, ಬೆಂಕಿ ಕಡ್ಡಿಯಲ್ಲಿ ಮೈಸೂರು ಅರಮನೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಅದು ಎಂಡಿಂಗಲ್ಲಿ ಬರುತ್ತೆ, ಅದು ನೋಡಿಕೊಂಡು ಎಕ್ಸಿಟ್ ಆಗ್ಬೋದು.
కార్లో.
ಇದು ಮೈಸೂರು ಅರಮನೆ, ಬೆಂಕಿ ಕಡ್ಡಿಯಲ್ಲಿ ಅರಳಿದ ಮೈಸೂರು ಅರಮನೆ ಇದು.
ಬೆಂಕಿ ಕಡ್ಡಿಯಲ್ಲಿ ಅರಳಿದ.
ಇದನ್ನು ತುಂಬಾ ಚೆನ್ನಾಗಿದೆ. ಇದು ನೈಟಲ್ಲಿ ನೋಡಬೇಕು, ಲೈಟ್ ಹಾಕಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನಾವು ನೋಡಿದ್ದು ಮಧ್ಯಾಹ್ನ ಒಂದು ಗಂಟೆಯಲ್ಲೋ ಏನೋ ನೋಡಿದ್ದು ನಾವಿದು. ತುಂಬಾ ಚೆನ್ನಾಗಿ ಬಂದಿದೆ. ಇದು ಬೆಂಕಿ ಕಡ್ಡಿಯಲ್ಲಿ ಮಾಡಿರುವಂತಹದ್ದು. ಇದೇ ಲಾಸ್ಟು. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಆದಷ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಇನ್ನೊಂದು ಕಂಟಿನ್ಯೂ ವಿಡಿಯೋ ಇದೆ Dharmasthaladu ದೇವಸ್ಥಾನದ್ದು, ಅದನ್ನು ಸಹ ಹಾಕ್ತೀನಿ ನಾನು ಕಂಟಿನ್ಯೂ ವಿಡಿಯೋನ. ಪ್ಲೀಸ್ ನಮ್ಮನ್ನು ಸಹ ಪ್ರೋತ್ಸಾಹಿಸಿ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you, thank you so much, thanks for watching. Please ವಿಡಿಯೋನ ಕಂಟಿನ್ಯೂ ಮಾಡಿ ನೋಡಿ. ಧನ್ಯವಾದಗಳು. ಬಾಯ್. ಮತ್ತೆ ಕಂಟಿನ್ಯೂ ಮೂರನೇ ಪಾರ್ಟಲ್ಲಿ ಸಿಗ್ತೀನಿ. To be continued. Thank you, thank you so much.